ಮಂಜುನಾಥ್, ಕೊತ್ತೂರು ಮಂಜುನಾಥ್ ಮತ್ತು ಅನಿಲ್ ಕುಮಾರ್ ಅವರು ಅವರ ಪಕ್ಷಕ್ಕೆ ಸ್ವಾಗತವನ್ನು ಕೋರಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸದ್ಯಕ್ಕೆ ಈಗಿನ ಅಂತ ಒಂದು ಪರಿಸ್ಥಿತಿ ನನಗೆ ಉದ್ಭವಿಸಿಲ್ಲ. ಎಲ್ಲಿ ಎಲ್ಲಿದ್ದೇನೋ ಅಲ್ಲೇ ಸಂತೋಷವಾಗಿದ್ದೇನೆ. ಅಭಿಪ್ರಾಯ ಅದು. ಸಂತೋಷ ಹೇಳಿದ್ದಕ್ಕೆ. ನಮಗೆ ಆ ರೀತಿ ಅಭಿಪ್ರಾಯ ಇಲ್ಲ. ಕೋರಿರೋದಕ್ಕೆ ಅಭಿನಂದನೆಗಳು. ಅಲ್ಲ, ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದೇನೆ. ಮತ್ತು ನಾವು ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ. ಹಾಂ, ಇವಾಗ ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ. ಇವಾಗ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ ನಾನು, ಪಕ್ಷದ ಜ ಜೆ ಡಿ ಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ. ಹ್ಞೂ ಅಲ್ಲೇ ಇರ್ತೇವೆ, ಅಲ್ಲೇ ಸಂತೋಷವಾಗಿದ್ದೇವೆ. ಅಂತ ಒಂದು ಸಂದರ್ಭ ಇಲ್ಲ, ಅಂತ ಒಂದು ಸಂದರ್ಭ ನನಗೆ ಒದಗಿಲ್ಲ. ಅವ್ರು ಕರೆದಿರೋದಕ್ಕೆ ಅಭಿನಂದನೆಗಳು. ಮಿತ್ರರಾದ ಕೊತ್ತೂರು ಮಂಜುನಾಥ್ ಅವರು ಮತ್ತು ಅನಿಲ್ ಕುಮಾರ್ ಅವರು ಇವತ್ತು ಒಂದು ಹೇಳಿಕೆಯನ್ನು ಅವರ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮನ್ನು ಕರೆದಿರ ಕರೆದಿರುತ್ತಾರೆ ಕರೆದಿದ್ದಾರೆ. ಬಹಳ ಸಂತೋಷ. ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಮತ್ತು ಇವಾಗ ಅಂತ ಒಂದು ನಾವು ಜೆ ಡಿ ಎಸ್ ಪಕ್ಷವನ್ನು ತೊರೆದು ಅಂತ ಹೋಗುವ ಸಂದರ್ಭ ಇವಾಗ ನಮಗಿಲ್ಲ. ನಾವು ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ, ಅಲ್ಲೇ ಸಂತೋಷವಾಗಿದ್ದೇವೆ. ಅಲ್ಲ, ಸ್ವಾಗತ ಮಾಡಿದ್ದಾರಲ್ಲ ಅವರು, <laughs> ಅವರಿಗೆ ಅಭಿನಂದನೆಗಳು. ಹ್ಮ್ ಇಲ್ಲೇ ಸಂತೋಷವಾಗಿದ್ದೇವೆ ಜೆ ಡಿ ಎಸ್ ಅಲ್ಲಿ. ಅಲ್ಲ, ಇಬ್ಬರು ಅಷ್ಟೇ, ಇಬ್ಬರ ಬಗ್ಗೆನೂ ಅಷ್ಟೇ. ನಾವು ಅವರನ್ನು ಕೇಳಿ, ಅವರು ಬಹುಶಃ ಇದು ಇದೇ ಅವರ ಅಭಿಪ್ರಾಯ ಕೂಡ.
Thank you sir.